ಮನುಷ್ಯ ಅತಿ ಸುಖ ಪಡೋದು ಯಾವುದ್ರೊಳಗೆ ಅಂತಂದ್ರೆ ವಿಚಾರ ಮಾಡೋದ್ರೊಳಗೆ. ವಸ್ತುಗಳನ್ನು ನಾವು ಸಂಗ್ರಹಿಸ್ತೇವೆ. ವಸ್ತುಗಳನ್ನು ಸಂಗ್ರಹಿಸಿದ ತಕ್ಷಣ ನಮಗೆ ಖುಷಿ ಆಗೋದಿಲ್ಲ. ಆ ವಸ್ತುವಿನ ಕುರಿತು ಏನು ವಿಚಾರ ಮಾಡ್ತೇವಲ್ಲ, ಅದು ನಮಗೆ ಖುಷಿ ಕೊಡುತ್ತೆ. ಇಲ್ಲಿ ಬಹಳಷ್ಟು ಜನ ಕುಳಿತುಕೊಂಡಿದ್ದೀರಿ. ನಿಮ್ಮ ದೇಹದ ಮೇಲೆ ಒಂದು ಬಂಗಾರದ ಸರ ಐತಿ. ಬಂಗಾರದ ಸರ ಐತಿ ಅಂದ ತಕ್ಷಣ ನಿಮ್ಗೆ ಖುಷಿ ಆಗೋದಿಲ್ಲ. ನನ್ನ ಕೊರಳೊಳಗೆ ಬಂಗಾರದ ಸರ ಐತಿ ಅಂತಂದು ತೆಲಿಗೆ ಬಂದಾಗ ನಮಗೆ ಖುಷಿ ಆಗತ್ತೆ. ವಸ್ತು ಇದ್ದ ತಕ್ಷಣನ ಮನುಷ್ಯನಿಗೆ ಸಂತೋಷವಾಗೋದಿಲ್ಲ. ಆ ವಸ್ತುವಿನ ಕುರಿತು ಚಿಂತನ ಮಾಡ್ತಾ ಮಾಡ್ತಾ ಮನುಷ್ಯ ಖುಷಿ ಪಡ್ತಾನೆ. ವಸ್ತುಗಳು ಇರ್ತಕ್ಕಂಥ ವಸ್ತುಗಳು ಮಾತ್ರವಲ್ಲ.